ಆತ್ಮೀಯ ವಿದ್ಯಾರ್ಥಿಗಳೇ ಮತ್ತು ನನ್ನ ಪ್ರೀತಿಯ ಪೋಷಕ ಬಾಂಧವರೇ, 10ನೇ ತರಗತಿ ಸಮಾಜ ವಿಜ್ಞಾನ ಬರೆಯುವ ವಿದ್ಯಾರ್ಥಿಗಳೇ, ಇಂದು ನಾನು ನಿಮ್ಮೊಂದಿಗೆ ತಂದಿರುವ ಚರ್ಚಿತ ಪಾಠ ಎಂದರೆ ಭಾರತದ ಜಲಸಂಪನ್ಮೂಲಗಳು. ಈ ಪಾಠದಲ್ಲಿ ಅತಿ ಮುಖ್ಯವಾದ ಅಂಶಗಳನ್ನು ಚರ್ಚೆ ಮಾಡೋಣ. ಇದು ಪರೀಕ್ಷೆಗಷ್ಟೇ ಅಲ್ಲದೆ ನಮ್ಮ ಮುಂದಿನ ಬಾಳಿಗೆಗೂ ಕೂಡ ದಾರಿದೀಪ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಪ್ರಮುಖ ನೈಸರ್ಗಿಕ ಸಂಪನ್ಮೂಲಗಳಲ್ಲಿ ಇದು ಒಂದು ಅಂತ ಕೊಡ್ತಾರೆ. ಅವಾಗ ಏನು ಬರಿಬೋದು ನಾವು? ನೀರು. ನೀರು ಒಂದು ಪ್ರಮುಖ ನೈಸರ್ಗಿಕ ಸಂಪನ್ಮೂಲ. ಮಾನವನ ಮೂಲ ಬೇಡಿಕೆಗಳಲ್ಲಿ ಇದು ಒಂದು ಮೂಲ, ಅತಿ ಮೂಲ ಬೇಡಿಕೆಗಳಲ್ಲಿ ನೀರು. ಮಾನವನ ಅತಿ ಮೂಲ ಬೇಡಿಕೆಗಳಲ್ಲಿ ನೀರು ಪ್ರಮುಖವಾಗಿದೆ. ನೀರು ಒಂದು ಸಂಪತ್ತು ಹೇಗೆ? ನಿಮ್ಮದೇ ಆದ ಉತ್ತರವನ್ನು ಬರೆಯಿರಿ. ನೀರು ಒಂದು ಸಂಪತ್ತು, ಸಂಪತ್ತು ಅಲ್ಲ ಅನ್ನುವ ಪರಿಸ್ಥಿತಿ ನಮಗಿಲ್ಲ. ನೀರು ಇಲ್ಲದೇ ಇರುವ ಜನರಿಗೆ ನೀರಿನ ಮಹತ್ವ ಗೊತ್ತು. ನೀರು ಒಂದು ನೈಸರ್ಗಿಕ ಸಂಪನ್ಮೂಲವಾಗಿದೆ. ಇದು ಮಾನವನ ಮೂಲ ಬೇಡಿಕೆಯಾಗಿದ್ದು ರಾಷ್ಟ್ರದ ಸಂಪತ್ತಾಗಿರುವುದು. ಇದನ್ನು ನೀರಾವರಿ, ಜಲವಿದ್ಯುತ್ ಶಕ್ತಿ ಉತ್ಪಾದನೆ, ಕೈಗಾರಿಕೆ, ಗೃಹ ಬಳಕೆ, ಜಲಸಾರಿಗೆ, ಮೀನುಗಾರಿಕೆ, ಮನೋರಂಜನೆ ಮುಂತಾದ ಉದ್ದೇಶಗಳಿಗಾಗಿ ನೀರನ್ನು ಬಳಸಲಾಗುತ್ತದೆ. ಸತತವಾಗಿ ಹೆಚ್ಚಾಗುತ್ತಿರುವ ಜನಸಂಖ್ಯೆ ಅಗತ್ಯಗಳು ಮತ್ತು ರಾಷ್ಟ್ರದ ನೈಸರ್ಗಿಕ ಸಂಪತ್ತಿನ ನ್ಯಾಯಸಮ್ಮತ ಬಳಕೆ, ಇವುಗಳ ದೃಷ್ಟಿಯಿಂದ ಜಲಸಂಪತ್ತಿನ ಅಭಿವೃದ್ಧಿ ಅವಶ್ಯಕವಾಗಿದೆ. ಜಲಸಂಪತ್ತಿನ ಅಭಿವೃದ್ಧಿ ಅವಶ್ಯಕ ಯಾಕೆ ಅಂತ ಕೇಳಿದರೆ ಇದಕ್ಕೆ ಉತ್ತರವಾಗಿ ನಾವು ಬರೀಬೇಕು. ಯಾಕೆಂದರೆ ಜನಸಂಖ್ಯೆ ಅಗತ್ಯಗಳು ಮತ್ತು ರಾಷ್ಟ್ರ ನೈಸರ್ಗಿಕ ಸಂಪತ್ತಿನ ನ್ಯಾಯಸಮ್ಮತ ಬಳಕೆ. ಪ್ರಪಂಚದಲ್ಲಿರುವಂಥ ಎಲ್ಲ ಜನರಿಗೆ ಸಮಪ್ರಮಾಣವಾಗಿ ನೀರು ಬೇಕೇ ಬೇಕು. ನೀರಿಲ್ಲದೆ ಯಾವುದೋ ಜೀವನ ನಡೀಲಿಕ್ಕೆ ಸಾಧ್ಯ ಇಲ್ಲ. ಹಾಗಾದರೆ ಭೂಮಿಯ ಮೇಲೆ ನೀರಿನ ಮೂಲಗಳು ಎಷ್ಟು ಅಂತ ಪ್ರಶ್ನೆ ಬಂದಾಗ ನಾವಲ್ಲಿ ಉತ್ತರ ಬರೀಬೇಕಾಗ್ತದೆ. ಭೂಮಿಯ ಮೇಲಿನ ನೀರಿನ ಮೂಲಗಳು ಎರಡು. ಯಾವುದು ಅಂದರೆ ಭೂಮಿಯೊಳಗಿನ ನೀರಿನ ಮೂಲ, ಭೂಮಿಯ ಮೇಲಿನ ನೀರಿನ ಮೂಲ ಅಂತ. ನದಿಗಳು, ಸರೋವರಗಳು ಭೂಮಿಯೊಳಗಿನ ನೀರಿನ ಮೂಲಕ್ಕೆ ಬರ್ತದೆ. ಬಾವಿಗಳು, ಚಿಲುಮೆಗಳು ಬರ್ತದೆ. ಇವುಗಳ ನೀರಿನ ಲಭ್ಯತೆ ಪ್ರದೇಶ ಪ್ರದೇಶಕ್ಕೆ, ಕಾಲಕ್ಕೆ ವ್ಯತ್ಯಾಸವಾಗ್ತಾ ಹೋಗ್ತದೆ. ಭಾರತದಲ್ಲಿ ಮಳೆಯ ಅನಿಶ್ಚಿತ, ಅಸಮಾನ, ನಿಯತಕಾಲಿಕವಾಗಿರುವುದರಿಂದ ವ್ಯವಸಾಯ ಮಾಡಲು ಕಾಲುವೆ, ಕೆರೆ, ಬಾವಿ ನೀರಾವರಿಗಳನ್ನು ಅವಲಂಬಿಸಿದೆ.
ಹಾಗೆ ನೀರಾವರಿ ಅಂದರೆ ಏನು? ವ್ಯವಸಾಯದ ಭೂಮಿಗೆ ಕೃತಕವಾಗಿ ಕಾಲುವೆ, ಬಾವಿ, ಕೆರೆಗಳಿಂದ ನೀರು ಸರಬರಾಜು ಮಾಡುವುದು. ಕಡಿಮೆ ಮಳೆ ಬೀಳುವ ಪ್ರದೇಶಗಳಲ್ಲಿ, ವ್ಯವಸಾಯದಿಂದ ಪ್ರಧಾನವಾಗಿರುವ ಕಡೆಗಳಲ್ಲಿ ನೀರಾವರಿ ಬಹಳ ಅವಶ್ಯಕ. ಹಾಗಾಗಿ ನೀರಿನ ಮಹತ್ವ ನಮಗೆ ಗೊತ್ತಿರಲಿಕ್ಕೆ ಬೇಕು. ನದಿಗಳ ಮೂಲಕ ಹರಿಯುವ ನೀರಿನ ಪ್ರಮಾಣ 1869 ಬಿಲಿಯನ್ ಘನ ಕಿಲೋಮೀಟರ್. ಇದರಲ್ಲಿ ಬಳಸಿಕೊಳ್ಳಬಹುದಾದ ಪ್ರಮಾಣ 690 ದಶಲಕ್ಷ ಕಿಲೋಮೀಟರ್. ಅಂತರ್ಜಲದ ಪ್ರಮಾಣ 432 ದಶಲಕ್ಷ ಘನ ಕಿಲೋಮೀಟರ್. ದೇಶದ ಬಳಕೆಗೆ ದೊರೆಯುವ ಒಟ್ಟು ಜಲಸಂಪತ್ತಿನ ಪ್ರಮಾಣ 1122 ಬಿಲಿಯನ್ ಘನ ಕಿಲೋಮೀಟರ್. ಒಂದು ಹೆಕ್ಟೇರ್ ಅಂದರೆ ಎಷ್ಟು ಎಕರೆ ಅಂತ ಪ್ರಶ್ನೆ ಬರ್ಬೋದು. ಒಂದು ಹೆಕ್ಟೇರಿಗೆ 2.47 ಅಂಶ ಒಂದು ಹೆಕ್ಟೇರ್ ಆಗ್ತದೆ. ನೀರಾವರಿಗಳಲ್ಲಿ ಎಷ್ಟು ವಿಧ? ನೀರಾವರಿ ಪದ್ಧತಿಗಳಲ್ಲಿ ಎಷ್ಟು ವಿಧ? ನೀರಾವರಿ ಪದ್ಧತಿಗಳಲ್ಲಿ ನಾವು ಸಾಮಾನ್ಯವಾಗಿ ನೋಡೋದಾದರೆ ಒಂದು ಬಾವಿ ನೀರಾವರಿ, ಕಾಲುವೆ ನೀರಾವರಿ ಮತ್ತು ಕೆರೆ ನೀರಾವರಿ ಅಂತ. ಬಾವಿ ನೀರಾವರಿಗಳಲ್ಲಿ ಎಷ್ಟು ವಿಧ? ಬಾವಿ ನೀರಾವರಿಗಳಲ್ಲಿ ಎರಡು ವಿಧ. ಒಂದು ಮುಚ್ಚಿದ ಬಾವಿ, ಎರಡು ಕೊಳವೆ ಬಾವಿ. ಇಲ್ಲಿ ಪ್ರಶ್ನೆ ಕೇಳ್ತಾರೆ, ಏನು ಕೇಳ್ತಾರೆ? ಮುಚ್ಚಿದ ಬಾವಿಗೂ ತೆರೆದ ಬಾವಿಗೂ ವ್ಯತ್ಯಾಸ ಬರೆಯಿರಿ. ಬುಕ್ಕಲ್ಲಿದೆ, ನೋಡಿಕೊಂಡು ಉತ್ತರ ಬರೆಯೋದು ಕಲ್ತ್ಕೊಳ್ಬೇಕು. ನೋಟ್ಬುಕ್ನಲ್ಲಿ ಬರ್ಕೊಂಡಿರಬೇಕು, ಅಭ್ಯಾಸ ಮಾಡಿರಬೇಕು. ಪರೀಕ್ಷೆ ಬಂದ ಕಾಲಕ್ಕೆ ಉತ್ತರ ಬರೀಬೇಕು. ಹೇಗೆ ಬ್ಯಾಟ್ಸ್ಮನ್ ರೆಡಿಯಾಗಿ ನಿಂತಿರ್ತಾನೆ, ಬೌಲರ್ ಯಾವ ರೀತಿಯ ಬೌಲ್ ಮಾಡಿದ್ರು ಕೂಡ ಅವನು ಬಿಡದಂಗೆ 1 2 ಅಥವಾ 2 ರನ್ 4 ರನ್ 6 ರನ್ ಬಾರಿಸ್ತಾ ಇರ್ತಾನೋ, ವಿದ್ಯಾರ್ಥಿಯಾದವನು ಸತತವಾಗಿ ಅಭ್ಯಾಸ ಮಾಡಿಕೊಂಡಿದ್ದೇ ಆದರೆ ಆತ ಪರೀಕ್ಷಾ ಹಾಲಿನಲ್ಲಿ ಹೋದಾಗ ಪ್ರಶ್ನೆಗಳು ಬಂದ ಹಾಗೆ ಆತ ಉತ್ತರವನ್ನು ಬರಿತಾ ಹೋಗ್ತಾನೆ. ಯೋಚನೆ ಮಾಡಿ ಕೂತ್ಕೊಳ್ಳಿಕ್ಕೆ ಇಲ್ಲಿ ಕಾಲ ಇರೋದಿಲ್ಲ. ಹಾಗಾಗಿ ಯಾವುದು ಮೊದಲು ನೆನಪಿಗೆ ಬರುತ್ತೋ ಅದನ್ನು ಬರಿತಾ ಹೋಗಬೇಕು. ಬರಿತಾ ಹೋದ ಹಾಗೆ ಬೇರೆಲ್ಲ ಪ್ರಶ್ನೆ ನೆನಪಿಗೆ ಬರ್ತದೆ. ಆಮೇಲೆ ಅದನ್ನೆಲ್ಲ ಬರೆದ್ಬಿಟ್ಟು 3 ಗಂಟೆಯ ಒಳಗಡೆ ಪೂರ್ಣ ಪ್ರಮಾಣ ಬರಿಬೋದು. ಕಾಲುವೆ ನೀರಾವರಿಗಳು ಎಷ್ಟು ವಿಧ? ಕಾಲುವೆ ನೀರಾವರಿಗಳು ಎರಡು ವಿಧ. ಒಂದು ಪ್ರವಾಹ ಕಾಲುವೆ, ಎರಡು ಸಾರ್ವಕಾಲಿಕ ಕಾಲುವೆ. ಪ್ರವಾಹ ಕಾಲುವೆ ಎಂದರೇನು? ಪ್ರವಾಹ ಕಾಲುವೆ ಅಂದರೆ ಯಾವುದೇ ಕಾಲುವೆ ತೋಡಿರೋದಿಲ್ಲ, ಅಣೆಕಟ್ಟುಗಳಿಂದ ನೇರವಾಗಿ ಹರಿದು ಬರುವಂತಹ ನೀರಿಗೆ ನಾವು ಪ್ರವಾಹ ಕಾಲುವೆ ಅಂತ ನಾವು ಹೇಳ್ಬೋದು. ಉತ್ತರ ಇಲ್ಲಿ ಯಾರೂ ಅದನ್ನು ರೆಡಿ ಮಾಡಿರೋದಿಲ್ಲ. ಒಂದು ಸಾರಿ ಡ್ಯಾಮ್ನಲ್ಲಿ ನೀರು ಬಿಟ್ಟ ತಕ್ಷಣ ನೀರು ಹೆಂಗೆ ಜೊಯ್ಯನೆ ಬರ್ತಾ ಇರ್ತದೋ ಅದಕ್ಕೆ ನಾವು ಪ್ರವಾಹ ಕಾಲುವೆ ಅಂತ ಹೇಳ್ತೇವೆ.
ಭಾರತದ ಕೆರೆ ನೀರಾವರಿಯಲ್ಲಿ ಪುರಾತನವಾದ ಕೆರೆ ನೀರಾವರಿ, ಭಾರತದ ಕೆರೆ ನೀರಾವರಿಯು ಪುರಾತನ ಕಾಲದಿಂದಲೂ ರೂಢಿಯಲ್ಲಿದೆ. ನಮ್ಮ ಅಜ್ಜ ಅಜ್ಜಿಯರ ಕಾಲದಿಂದಲೂ, ನಮ್ಮ ತಾತ ಮುತ್ತಾತರ ಕಾಲದಿಂದಲೂ ನೀರಾವರಿ ನಾವು ಕಂಡಿರೋದು ಕೆರೆ ನೀರಾವರಿಯಿಂದ. ಹಾಗಾದ್ರೆ ಕೆರೆ ನೀರಾವರಿ ಅಂದರೆ ಏನು? ಜರಿ, ತೊರೆ, ಹಳ್ಳಗಳ ಹರಿಯುವ ಇಳಿಜಾರಿಗೆ ಅಡ್ಡಲಾಗಿ ಒಡ್ಡುಗಳು ನಿರ್ಮಿಸಿ ನೀರನ್ನು ಸಂಗ್ರಹಿಸುವುದಕ್ಕೆ ನಾವು ಕೆರೆಗಳ ನೀರಾವರಿ ಅಂತ ಹೇಳ್ತೇವೆ. ಹಾಗಾದ್ರೆ ಕೆರೆಗಳ ನೀರಾವರಿ ಇರುವಂತಹ ಕೆರೆಗಳ ನೀರು ಹೆಚ್ಚು ಎಲ್ಲೆಲ್ಲಿ ನಾವು ನೋಡ್ತೇವೆ ಅಂದರೆ ನಮ್ಮ ಭಾರತ ದೇಶದಲ್ಲಿ ತಮಿಳುನಾಡು, ಒಡಿಶಾ, ಕರ್ನಾಟಕಗಳಲ್ಲಿ ಅತಿ ಹೆಚ್ಚು ಕೆರೆ ನೀರಾವರಿಗಳು ನೋಡ್ತೇವೆ. ವಿವಿಧೋದ್ದೇಶ ನದಿ ಕಣಿವೆ ಯೋಜನೆಗಳು ಅಂದರೆ ಏನು? ಸಾಮಾನ್ಯ ನಿಮಗೆ ವಿಗ್ರಹ ವಾಕ್ಯ ಮಾಡಿ ಗೊತ್ತಿದೆ. ಈ ಪದವನ್ನೇ ವಿಗ್ರಹ ವಾಕ್ಯ ಮಾಡಿಬಿಟ್ರೆ ಸಾಕು, 2 ಅಂಕ ನಿಮ್ಗೆ ಸಿಗ್ತದೆ. ಏನು ಸಾರ್ ವಿಗ್ರಹ ವಾಕ್ಯ ಅಂದರೆ, ವಿವಿಧ ಉದ್ದೇಶಗಳಿಗಾಗಿ ನದಿಗಳಲ್ಲಿ ಕೈಗೊಂಡಂಥ ನೀರಾವರಿ ಯೋಜನೆಗಳನ್ನೇ ವಿವಿಧೋದ್ದೇಶ ನದಿ ಕಣಿವೆ ಯೋಜನೆಗಳೆಂದು ಕರೆಯಬಹುದು. ಒಂದೇ ಉದ್ದೇಶ ಇಟ್ಕೊಂಡಲ್ಲಿ ಮಾಡಿರೋದಿಲ್ಲ. ಒಂದು ಡ್ಯಾಮ್, ಒಂದು ನದಿಗೆ ಅಡ್ಡಲಾಗಿ ಅಣೆಕಟ್ಟನ್ನು ಕಟ್ಟಿ ಅಲ್ಲಿ ನೀರು ಸಂಗ್ರಹ ಮಾಡ್ತಾರೆ ಅಂದರೆ ಅನೇಕ ಉದ್ದೇಶ ಇರ್ತದೆ. ಹಾಗಾದರೆ ವಿವಿಧ ಉದ್ದೇಶ ನದಿ ಕಣಿವೆಯ ಮುಖ್ಯ ಉದ್ದೇಶಗಳು ಯಾವುವು? ಇದಕ್ಕೆ ಉತ್ತರ ಅಂದರೆ, ಒಂದು, ನೀರಾವರಿ ಸೌಲಭ್ಯ ಒದಗಿಸುವುದು. ಎರಡು, ವಿದ್ಯುತ್ ಶಕ್ತಿಯನ್ನು ಉತ್ಪಾದಿಸುವುದು. ಮೂರು, ನದಿಗಳ ಪ್ರವಾಹವನ್ನು ನಿಯಂತ್ರಿಸುವುದು. ನೌಕಾಯಾನದ ಸೌಲಭ್ಯವನ್ನು ಒದಗಿಸುವುದು. ಗೃಹ ಬಳಕೆ ಹಾಗೂ ಕೈಗಾರಿಕೆಗಳಿಗೆ ನೀರನ್ನು ಒದಗಿಸುವುದು. ಮಣ್ಣಿನ ಸವಕಳಿಯನ್ನು ನಿಯಂತ್ರಿಸುವುದು. ಮೀನುಗಾರಿಕೆ ಅಭಿವೃದ್ಧಿಪಡಿಸುವುದು. ಅರಣ್ಯ ಸಂಪತ್ತು ವೃದ್ಧಿಸುವುದು. ವಿವಿಧೋದ್ದೇಶ ನದಿ ಕಣಿವೆ ಯೋಜನೆಗಳ ಮುಖ್ಯ ಉದ್ದೇಶ ಅಂದರೆ ನಾವು ನೆನಪಿಟ್ಕೊಳ್ಬೇಕು. ಒಂದು, ಮೊದಲು ಪ್ರವಾಹ ತಡೆಗಟ್ಟಬೇಕು. ಪ್ರವಾಹ ತಡೆಗಟ್ಟಿದ ಮೇಲೆ ಅದರಿಂದ ಎರಡನೇದಾಗಿ ನೀರು ಸಂಗ್ರಹ ಮಾಡ್ತಾರೆ, ಅದು ವಿದ್ಯುತ್ ಉತ್ಪಾದನೆ ಮಾಡಲಿಕ್ಕೆ ಅನುಕೂಲ ಆಗ್ತದೆ. ಹಾಗಾದ್ರೆ ನಮ್ಮ ಭಾರತ ದೇಶದಲ್ಲಿ ಕೆಲವು ವಿವಿಧ ಉದ್ದೇಶ ಯೋಜನೆಗಳು ಯಾವುವು ಅಂತ ಕೇಳಿದ್ರೆ ನಾವು ಉತ್ತರ ಬರೀಬೇಕಾಗ್ತದೆ. ಒಂದು, ನದಿ ಕಣಿವೆ ಯೋಜನೆ, ದಾಮೋದರ ನದಿ ಕಣಿವೆ ಯೋಜನೆ. ಎರಡು, ಭಾಕ್ರಾ ನಂಗಲ್ ಯೋಜನೆ. ಮೂರು, ಕೋಶಿ ಯೋಜನೆ. ನಾಲ್ಕು, ಹಿರಾಕುಡ್ ಯೋಜನೆ. ಐದು, ತುಂಗಭದ್ರಾ ಯೋಜನೆ. ಆರು, ಕೃಷ್ಣಾ ಮೇಲ್ದಂಡೆ ಯೋಜನೆ. ಏಳು, ನರ್ಮದಾ ಕಣಿವೆ ಯೋಜನೆ. ಇವು ನಮ್ಮ ಭಾರತದಲ್ಲಿ ಸದ್ಯಕ್ಕಿರುವ ವಿವಿಧ ಉದ್ದೇಶ ನದಿ ಕಣಿವೆ ಯೋಜನೆಗಳು. ಹಾಗಾದರೆ ಭಾರತದ ಮೊದಲ ವಿವಿಧ ಉದ್ದೇಶ ನದಿ ಕಣಿವೆ ಯೋಜನೆ ಯಾವುದು ಅಂತ ಇಲ್ಲಿ ಬರ್ಬೋದು ಪ್ರಶ್ನೆ. ಇದಕ್ಕೆ ಉತ್ತರವಾಗಿ ನಾವು ಬರೀಬೇಕಾಗ್ತದೆ. ಯಾವುದಪ್ಪ ಅಂದರೆ ದಾಮೋದರ ನದಿ ಕಣಿವೆ ಯೋಜನೆ. ಇದು ಎಲ್ಲಿ ಕಂಡು ಬರ್ತದೆ ಅಂದರೆ ಸ್ವತಂತ್ರ ಭಾರತದ ಮೊದಲ ನದಿ ಕಣಿವೆ ಯೋಜನೆ ಇದು. ಇದು ಎಲ್ಲಿ ಕಂಡು ಬರ್ತದೆ ಅಂದರೆ ಬಿಹಾರ ಮತ್ತು ಪಶ್ಚಿಮ ಬಂಗಾಳಗಳು ಎರಡು ರಾಜ್ಯಗಳು ಸೇರಿ ನಿರ್ಮಾಣ ಮಾಡಿರುವಂಥ ಯೋಜನೆ ದಾಮೋದರ ನದಿ ಕಣಿವೆ ಯೋಜನೆ.
ಬಂಗಾಳದಲ್ಲಿ ಪ್ರವಾಹಗಳ ಜೀವ ಮತ್ತು ಆಸ್ತಿಗೆ ಅಪಾರ ಹಾನಿ ಉಂಟು ಮಾಡ್ತಾ ಇತ್ತು. ಈ ಕಾರಣಕ್ಕೆ ಇಲ್ಲಿ ಒಂದು ನದೀಕರಣ ಯೋಜನೆಯನ್ನು ಸಿದ್ಧಪಡಿಸಿದರು. ಈ ನದಿ ಅತಿ ಹೆಚ್ಚು ಪ್ರವಾಹ ಉಂಟು ಮಾಡ್ತಾ ಇದ್ದರಿಂದ ಇದನ್ನು ಕಣ್ಣೀರಿನ ನದಿ, ಪಶ್ಚಿಮ ಬಂಗಾಳದ ಕಣ್ಣೀರಿನ ನದಿ ಅಂದರೆ ನಾವು ಹೇಳ್ತೇವೆ ದಾಮೋದರ ನದಿ ಕಣಿವೆ ಯೋಜನೆ. ಹಂಗಾರೆ ದಾಮೋದರ ನದಿ ಕಣಿವೆ ಯೋಜನೆ ಏನು ಎಲ್ಲೆಲ್ಲಿ ಅಡ್ಡಲ ಅಣೆಕಟ್ಟನ್ನು ಕಟ್ಟಿದ್ದಾರೆ ಅಂದರೆ, ಒಂದು ತಿಲಾಯ್, ಮೈತಾನ್, ಕೋನಾರ್, ಪಂಚತ್ ಹಿಲ್. ಇಲ್ಲಿ ಈ ನದಿಗೆ ಅಡ್ಡಲ ಅಣೆಕಟ್ಟನ್ನು ನಿರ್ಮಾಣ ಮಾಡಿದ್ದಾರೆ. ಇದು ಉಪನದಿಗಳಿಂದ ಅಣೆಕಟ್ಟು ನಿರ್ಮಾಣ ಮಾಡಿದ್ದಾರೆ. ಬೊಕಾರೋ, ಚಂದ್ರಾಪುರ, ದುರ್ಗಾಪುರಗಳಲ್ಲಿ ಶಾಖೋತ್ಪನ್ನ ವಿದ್ಯುದಾಗಾರಗಳನ್ನು ನಿರ್ಮಾಣ ಮಾಡಿದ್ದಾರೆ. ಈ ದಾಮೋದರ ಕಣಿವೆ ಯೋಜನೆಯಿಂದ ಜಾರ್ಖಂಡ್ ಮತ್ತು ಪಶ್ಚಿಮ ಬಂಗಾಳ ರಾಜ್ಯಗಳು ಉಪಯೋಗವನ್ನು ಪಡೆದಿವೆ ಅಂತ ಹೇಳ್ಬೋದು. ಭಾರತದಲ್ಲಿಯೇ ಪ್ರಮುಖವಾದ ವಿವಿಧ ನದೀಕರಣ ಯೋಜನೆಗಳಲ್ಲಿ ಇದು ಒಂದು. ಯಾವುದಂದ್ರೆ ಬಾಕ್ರಾ ನಂಗಲ್ ಯೋಜನೆ. ಹಂಗಾರೆ ಬಾಕ್ರಾ ನಂಗಲ್ ಯೋಜನೆ ಯಾವ ರಾಜ್ಯಗಳು ಬಳಕೆ ಮಾಡಿಕೊಳ್ತಾ ಇದೆ, ಅದು ಯಾವ ರಾಜ್ಯಗಳು ಉಪಯುಕ್ತ ಅಂತ ಕೇಳಿದರೆ, ಪಂಜಾಬ್, ಹರಿಯಾಣ, ರಾಜಸ್ಥಾನ ರಾಜ್ಯಗಳು ಸಂಯುಕ್ತ ಯೋಜನೆ. ಹಿಮಾಚಲ ಪ್ರದೇಶದ ಬಾಕ್ರಾ ಮತ್ತು ನಂಗಲ್ ಎಂಬಲ್ಲಿ ಸತ್ಲಜ್ ನದಿಗಳ ಯೋಜನೆ ನಿರ್ಮಾಣ ಮಾಡಿದ್ದಾರೆ. ಇದು 3402 ಕಿಲೋಮೀಟರ್ ಉದ್ದವಾಗಿದೆ ಕಾಲುವೆ. 14.6 ಲಕ್ಷ ಹೆಕ್ಟೇರ್ ಭೂಮಿಗೆ ನೀರಾವರಿ ಸೌಲಭ್ಯ ಒದಗಿಸ್ತದೆ. ಇಲ್ಲಿ ಒಂದು ಅಣೆಕಟ್ಟಿಗೆ ಜಲಾಶಯ ನಿರ್ಮಾಣ ಮಾಡಿದ್ದಾರೆ ಬಾಕ್ರಾ ನಂಗಲ್ ಯೋಜನೆಗೆ. ಅದಕ್ಕೆ ನಾವೇನು ಕೇಳ್ತೀವಪ್ಪ ಅಂದರೆ, ಬಾಕ್ರಾ ನಂಗಲ್ ನಿರ್ಮಾಣ ಮಾಡಿದ ಜಲಾಶಯವನ್ನು ಗೋವಿಂದ ಸಾಗರ ಅಂತ ಕರಿತೀವಿ. ಭಾರತದ ಅತಿ ದೊಡ್ಡ ಎತ್ತರದ ನೇರವಾಗಿರುವಂಥ ಅಣೆಕಟ್ಟು ಯೋಜನೆ ಯಾವುದು ಅಂತ ಕೇಳಿದ್ರೆ ಬಾಕ್ರಾ. ತೆಹ್ರಿ ಅಣೆಕಟ್ಟು ಭಾರತ ಅತ್ಯಂತ ಎತ್ತರದ ಅಣೆಕಟ್ಟು ತೆಹ್ರಿ. ಈಗ ಇನ್ನೊಂದು ಬರ್ತದೆ ಕಣ್ಣೀರು ನದಿ. ಬಿಹಾರ್ನ ಕಣ್ಣೀರು ನದಿ ಯಾವುದು? ಕೋಶಿ ಯೋಜನೆ. ಭಾರತ, ನೇಪಾಳ ರಾಜ್ಯಗಳು ಸೇರ್ಕೊಂಡ್ಬಿಟ್ಟು ಈ ನದಿಗೆ ಒಂದು ಅಡ್ಡದ ಅಣೆಕಟ್ಟನ್ನು ಕಟ್ಟಿದ್ದಾರೆ. ನೇಪಾಳ ಗಡಿಯಲ್ಲಿ ಹನುಮಾನ್ ನಗರದ ಬಳಿ ಕೋಶಿ ಅಣೆಕಟ್ಟನ್ನು ನಿರ್ಮಾಣ ಮಾಡಿದ್ದಾರೆ. ಈಗ ಇನ್ನೊಂದು ಯಾವುದಂದರೆ, ಒಡಿಸ್ಸಾದ ಕಣ್ಣೀರ ನದಿ ಯಾವುದು ಅಂತ ಕೇಳ್ಬೋದು. ಅಲ್ಲಿ ನಾವು ಉತ್ತರ ಬರಬೇಕಾಗ್ತದೆ ಹಿರಾಕೂಡ್ ಯೋಜನೆ. ಭಾರತದಲ್ಲೇ ಅತ್ಯಂತ ಉದ್ದವಾದ ಅಣೆಕಟ್ಟೆ ಹೊಂದಿರುವ ನದಿ ಕಣಿವೆ ಯೋಜನೆ ಹಿರಾಕೂಡ್. ಇದರ ಉದ್ದ 4801 ಮೀಟರ್ ಉದ್ದವಾಗಿದೆ. ಒಡಿಸ್ಸಾ, ಬಿಹಾರ, ಛತ್ತೀಸ್ಗಢ ರಾಜ್ಯಗಳು ಸೇರಿ ಈ ಹಿರಾಕುಡ್ ಯೋಜನೆಯನ್ನು ಬಳಕೆ ಮಾಡಿಕೊಳ್ತಾ ಇವೆ. ತುಂಗಭದ್ರಾ ಯೋಜನೆಗೆ ನಿರ್ಮಾಣ ಮಾಡಿರುವಂತಹ ಜಲಾಶಯಕ್ಕೆ ನಾವು ಕರಿತೇವೆ ಪಂಪಸಾಗರ. ತುಂಗಭದ್ರಾ ನದಿ ಯೋಜನೆಗೆ ಎಲ್ಲಿ ಅಣೆಕಟ್ಟು ನಿರ್ಮಾಣ ಮಾಡಿದ್ದಾರೆ ಅಂದರೆ, ಹೊಸಪೇಟೆ ಬಳಿ ಮಲ್ಲಾಪುರ ಅಣೆಕಟ್ಟು ನಿರ್ಮಾಣ ಮಾಡಿದ್ದಾರೆ. ಅದಕ್ಕೆ ನಾವು ಪಂಪಸಾಗರ ಅಂತ ಕರಿತೇವೆ.
ವಿವಾದಗಳ ಅಣೆಕಟ್ಟು ನವೀಕರಣ ಯೋಜನೆ ಯಾವುದು ಅಂತ ಕೇಳ್ಬೋದು. ವಿವಾದಗಳ ಅಣೆಕಟ್ಟು ನವೀಕರಣ ಯೋಜನೆ ಯಾವುದು? ನರ್ಮದಾ ನವೀಕರಣ ಯೋಜನೆ. ಇದು ಒಟ್ಟು 23 ಅಣೆಕಟ್ಟುಗಳನ್ನು ಹೊಂದಿದೆ. ಇಲ್ಲಿ ಸರ್ದಾರ್ ಸರೋವರ, ನರ್ಮದಾ ಸಾಗರ ಈ ನರ್ಮದಾ ಯೋಜನೆಗಳಲ್ಲಿ ಒಳಗೊಂಡಿರುವಂಥದ್ದು. ಭಾರತದ ಪ್ರಮುಖ ಜಲವಿದ್ಯುತ್ ಶಕ್ತಿ ಯೋಜನೆಗಳು, ವಿದ್ಯುತ್ ಶಕ್ತಿ ಯೋಜನೆಗಳು ಯಾವುವು ಅಂತ ಕೇಳ್ಬೋದು. ಭಾರತ ಪ್ರಥಮಗಳು ಯಾವುವು? ಕರ್ನಾಟಕ ಶಿವನ ಸಮುದ್ರ, ಆಂಧ್ರ ಪ್ರದೇಶ ಶ್ರೀಶೈಲ, ತೆಲಂಗಾಣ ನಾಗಾರ್ಜುನ ಸಾಗರ, ತಮಿಳುನಾಡು ಮೆಟ್ಟೂರು, ಮಧ್ಯಪ್ರದೇಶ ಬನ್ ಸಾಗರ, ಮಹಾರಾಷ್ಟ್ರ ಟಾಟಾ, ಒಡಿಶಾ ಹಿರಾಕೂಡ್, ಜಾರ್ಖಂಡ್ ಸುವರ್ಣರೇಖಾ ಯೋಜನೆ, ಬಿಹಾರ ಕೋಶಿ, ಗುಜರಾತ್ ಕಕ್ರಪಾರ. ಹಾಗಾದರೆ ಕರ್ನಾಟಕ ರಾಜ್ಯದಲ್ಲಿ ಪ್ರಮುಖ ಜಲವಿದ್ಯುತ್ ಶಕ್ತಿ ಯೋಜನೆಗಳು ಯಾವುವು? ಒಂದು ಶಿವನಸಮುದ್ರ, ತುಂಗಭದ್ರಾ, ಜೋಗ, ಭದ್ರಾ, ಆಲಮಟ್ಟಿ, ಕಾಳಿ, ಸೂಪ, ಕದ್ರಾ ಮತ್ತು ಕೊಡಸಳ್ಳಿ. ತಮಿಳುನಾಡಿನಲ್ಲಿರುವ ನವೀಕರಣ ಯೋಜನೆಗಳು ಮೆಟ್ಟೂರು ಯೋಜನೆ, ಪೈಕಾರ ಯೋಜನೆ, ಪೆರಿಯಾರ್ ಯೋಜನೆ, ಕುಂದಾ ಯೋಜನೆ, ಮೋಯಾರ ಯೋಜನೆ, ಕೋಡಯಾರ ಯೋಜನೆ. ಮಳೆ ಕೊಯ್ಲು ಎಂದರೇನು? ನಮ್ಮ ಜಲಸಂಪದ ಪಾಠದಲ್ಲಿ ಬರುವಂಥದ್ದು. ಜಲಕ್ಷಾಮದ ಪರಿಹಾರಕ್ಕೆ ಇರುವ ಸರಳ ಮಾರ್ಗ ಮಳೆ ಕೊಯ್ಲು. ಅಂದರೆ ಮಳೆ ನೀರನ್ನು ಸಂಗ್ರಹಿಸಿ ಮಾಡುವುದನ್ನೇ ಮಳೆ ಕೊಯ್ಲು ಅಂತ ನಾವು ಕರಿತೇವೆ. ಕರ್ನಾಟಕದಲ್ಲಿ ಮಳೆ ಕೊಯ್ಲು ಪುರಾತನ ಕಾಲದಿಂದಲೂ ರೂಢಿಯಲ್ಲಿದೆ. ಕರ್ನಾಟಕದ ಮಳೆ ಕೊಯ್ಲು ಪುರಾತನ ರೂಢಿಯಲ್ಲಿದೆ. ರಾಜ್ಯದಾದ್ಯಂತ ಕಂಡುಬರುವ ಕೆರೆ, ಕಟ್ಟೆ, ಹೊಂಡ ಮೊದಲಾದವು ಮಳೆ ನೀರು ಸಂಗ್ರಹಣೆಯ ವಿಧಾನಗಳಾಗಿವೆ. ಆತ್ಮೀಯ ವಿದ್ಯಾರ್ಥಿಗಳೇ, ಜಲಸಂಪತ್ತಿನ ಪಾಠದಲ್ಲಿ ಪರೀಕ್ಷೆಗೆ ಅನೇಕ ಪ್ರಶ್ನೆಗಳನ್ನು ಕೇಳಿದುಂಟು. ಚೆನ್ನಾಗಿ ಅಭ್ಯಾಸ ಮಾಡ್ಕೊಳ್ಳಿ, ಮನನ ಮಾಡ್ಕೊಳ್ಳಿ. ನಿಮ್ಮ ಯಶಸ್ಸಿಗೆ, ನಿಮ್ಮ ಸಾಧನೆಗೆ ನೆರವು ನೀಡಲಿ. ನೀವು ಅಭ್ಯಾಸ ಮಾಡ್ಕೊಳ್ಳಿ, ನಮ್ಮ ಗೆಳೆಯರಿಗೆ ಶೇರ್ ಮಾಡಿ. ಬೆಲ್ ಬಟನ್ ಕ್ಲಿಕ್ ಮಾಡುವ ಮುಖಾಂತರ ನಾನು ಅಪ್ಲೋಡ್ ಮಾಡುವ ವೀಡಿಯೋಗಳಿಗೆ ಮೊದಲಿಗರು ನೀವೇ ಆಗಿ ಅಂತ ಹೇಳ್ತೇನೆ. ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ, ಜೈ ಭಾರತ್ ಮಾತೆ.